মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಇಪ್ಪತ್ತ್ಮೂರು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಇವಾಗ ಫಯಾಜ್ ಅಲಿ ಖಾನ್ ಅನ್ನುವಂಥ ಒಬ್ಬ ವಕೀಲನ ಮನೆಯಲ್ಲಿ ಅತಿಥಿಯಾಗಿ ಉಳ್ಕೊಂಡ್ರು. ಸನ್ಯಾಸಿಯಾದವನು ಹೇಗಿರಬೇಕು ಅನ್ನೋದಕ್ಕೆ ಒಂದು ಸರಿಯಾದಂತಹ ಪರಿಕಲ್ಪನೆಯನ್ನು ಸ್ವಾಮೀಜಿ ಕೊಟ್ಟಿದ್ದನ್ನು ಗಮನಿಸಿದ್ವಿ. ಯಾವುದೇ ಭೇದ ಭಾವ ಎಲ್ಲದನ್ನ ಮೀರಿ ಮಾನವೀಯ ಗುಣಗಳನ್ನು ಇಟ್ಕೊಳ್ಬೇಕು ಅನ್ನೋದು ಕೂಡ ಇಲ್ಲಿ ಸ್ವಾಮೀಜಿ ಸೂಕ್ಷ್ಮವಾಗಿ ತಿಳಿಸ್ಕೊಡ್ತಾ ಇದ್ದಾರೆ. ಈಗ ಹಲವಾರು ಜನ ಬಂದು ಸ್ವಾಮೀಜಿಯನ್ನ ದರ್ಶನ ಮಾಡಿ ಹೋಗ್ತಾ ಇದ್ದಾರೆ, ಸ್ವಾಮೀಜಿ ಜೊತೆಗೆ ಚರ್ಚೆಯನ್ನು ನಡೆಸ್ತಿದ್ದಾರೆ. ಅಂಥದ್ರಲ್ಲೇ ಒಬ್ಬ ಜಗಮೋಹನ್ ಲಾಲ್ ಅನ್ನೋಂಥವನು, ಅವನೊಬ್ಬ ಸಂಪ್ರದಾಯಸ್ಥ ವೈಷ್ಣವ. ಅವನು ಕೂಡ ಈಗ ಸ್ವಾಮೀಜಿಯನ್ನ ಬಂದು ಭೇಟಿ ಮಾಡೋದ್ರಲ್ಲಿದ್ದಾನೆ ಅನ್ನೋದನ್ನ ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಜಗಮೋಹನ್ ಲಾಲ್ ತುಂಬ ಸಂಪ್ರದಾಯಸ್ಥ ವೈಷ್ಣವ, ಎಷ್ಟೋ ಒಂದು ಭಾಷೆಗಳಲ್ಲಿ ಶಾಸ್ತ್ರಗಳಲ್ಲಿ ಪಾಂಡಿತ್ಯ ಇದ್ದವನು. ಆದರೆ ಇವನಿಗೆ ಸಾಧು ಸನ್ಯಾಸಿಗಳು ಅಂದರೆ ಮಾತ್ರ ಅಷ್ಟಕ್ಕಷ್ಟೇ. ಹಾಗಿದ್ದು ಕೂಡ ತನ್ನ ಸ್ನೇಹಿತನಾದಂತಹ ಫಯಾಜ್ ಅಲಿ ಖಾನ್ ಅವನ ಆಹ್ವಾನವನ್ನ ಮನ್ನಿಸಿ ಅವನ ಮನೆಗೆ ಬಂದ. ಆಗ ಸ್ವಾಮೀಜಿ ಒಂದು ಕೌಪಿನ ಹಾಗೂ ಒಂದು ತುಂಡು ಕಾವಿ ವಸ್ತ್ರವನ್ನು ಮಾತ್ರ ಧರಿಸಿದ್ದಾರೆ. ಹಾಗೇ ಮಲ್ಕೊಂಡಿದ್ದಾರೆ. ಅವರನ್ನು ನೋಡಿದ ತಕ್ಷಣ ಆ ಮುನಿಕ್ಷಗೆ ಅನ್ನಿಸ್ತು, ಓಹ್ ಸರಿ ಸರಿ, ನೋಡಿದ್ರೆ ಗೊತ್ತಾಗತ್ತೆ, ಕಾವಿ ಬಟ್ಟೆ ಹಾಕ್ಕೊಂಡು ಅಲೆದಾಡ್ತಾ ರಾತ್ರಿ ಹೊತ್ತು ಬಾಗಿಲು ಮುರಿಯುವಂತಹ ಪುಂಡರ ಪೈಕಿ ಇವನೂ ಒಬ್ಬ ಅಷ್ಟೇ ಅಂತ. ಅಷ್ಟು ಹೊತ್ತಿಗೆ ಸ್ವಾಮೀಜಿ ಎಚ್ಚರಗೊಂಡು ಎದ್ದು ಕುಳಿತುಕೊಂಡ್ರು. ಜಗಮೋಹನ ಅವ್ರಿಗೆ ನಮಸ್ಕರಿಸಿ ಈಗ ಮಾತುಕತೆಯನ್ನು ಪ್ರಾರಂಭ ಮಾಡ್ದ. ಸ್ವಾಮೀಜಿ, ನೀವೊಬ್ಬರು ಹಿಂದೂ ಸನ್ ಸನ್ ಸಾಧುಗಳಾಗಿದ್ದು ಮುಸಲ್ಮಾನನ ಮನೆಯಲ್ಲಿ ಬಂದು ಇಳ್ಕೊಂಡಿದ್ದೀರಲ್ಲ, ನೀವು ತೆಗೆದುಕೊಂಡಿರುವಂಥ ಆಹಾರ ಮೈಲಿಗೆಯಾಗೋದಕ್ಕೆ ಸಾಧ್ಯವಿಲ್ವೇನೋ? ನೀವೊಬ್ಬ ಸನ್ಯಾಸಿಯಾಗಿ ಹೀಗೆ ಮಾಡಬಹುದೇನೋ ಅಂತ ಪ್ರಶ್ನೆ ಮಾಡ್ದ. ಈ ಪ್ರಶ್ನೆ ಸ್ವಾಮೀಜಿನ ಆ ಕ್ಷಣಕ್ಕೆ ಸಿಟ್ಟಿಗೆ ಬಸ್ತು. ಏನು ಹೇಳ್ತಾ ಇದ್ದೀರಾ? ಏನು ನಿಮ್ಮ ಮಾತಿನ ಅರ್ಥ? ನಾನೊಬ್ಬ ಸನ್ಯಾಸಿ, ನಾನು ನಾನು ನಿಮ್ಮ ಸಾಮಾಜಿಕ ಕಟ್ಟಳೆಗಳೆಲ್ಲದನ್ನ ಕಂದಾಚಾರಗಳೆಲ್ಲದನ್ನ ಮೀರಿ ನಿಂತಿದ್ದೀನಿ. ಒಬ್ಬ ಜಾಡ್ಮಾಲಿಯ ಜೊತೆಯಲ್ಲೂ ಕೂಡ ನಾನು ಊಟ ಮಾಡಬಲ್ಲೆ. ದೇವರಿಗೆ ನಾನು ಹೆದರೋದಿಲ್ಲ. ಯಾಕೆ ಅಂದರೆ ಅವನು ಇದನ್ನು ಒಪ್ಪುತ್ತಾನೆ. ಶಾಸ್ತ್ರಗಳೆಲ್ಲ ಹೆದರಬೇ ಶಾಸ್ತ್ರಗಳಿಗೆ ನಾನು ಹೆದರಬೇಕಾಗಿಲ್ಲ, ಅವು ನನ್ನ ಈ ಕರ್ತವ್ಯವನ್ನೇ ಅನುಮೋದಿಸುತ್ತೆ. ಆದರೆ ನಾನು ನಿಮ್ಮಂತಹ ಜನಕ್ಕೆ, ನಿಮ್ಮ ಈ ಸಮಾಜಕ್ಕೆ ಹೆದರ್ಕೊಳ್ಬೇಕಾಗಿ ಬಂದಿದೆ. ದೇವರ ಬಗ್ಗೆ ನಿಮ್ಗೇನು ಗೊತ್ತಿದೆ? ಶಾಸ್ತ್ರಗಳ ವಿಚಾರ ಏನು ತಿಳಿದಿದೆ ನಿಮಗೆ? ಎಲ್ಲೆಲ್ಲೂ ನಾನು ಬ್ರಹ್ಮನೇ ಆಗಿ ಕಾಣ್ತೀನಿ ಅಂತ ಹೇಳಿಲ್ವೇನೋ?
ಒಂದು ಕ್ಷುದ್ರ ಜಂತುವಿನಲ್ಲೂ ಕೂಡ ಬ್ರಹ್ಮದ ಆವಿರ್ಭಾವವನ್ನು ನಾವು ಗಮನಿಸ್ತೇವೆ. ನನಗೆ ಯಾವುದು ಮೇಲಲ್ಲ, ಯಾವುದು ಕೀಳಲ್ಲ, ಶಿವ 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 ಅಂತ ಉತ್ತರಿಸಿದ್ರು. ಹೀಗೆ ಗುಡುಗುವಾಗ ಸ್ವಾಮೀಜಿ ಮುಖದಲ್ಲಿ ಒಂದು ದಿವ್ಯ ಜ್ಯೋತಿ ಬೆಳಗ್ತಾ ಇತ್ತು. ಕಮ್ಮಾರನ ಸುತ್ತಿಗೆಯ ಪೆಟ್ಟು ಬಿದ್ದಂತಾಗಿ ಮುನ್ಷಿ ಒಂದು ಕ್ಷಣ ಸ್ತಬ್ಧನಾಗಿ ಕುಳಿತುಕೊಂಡ್ಬಿಟ್ಟ. ಇವರೊಬ್ಬ ಅಸಾಧಾರಣ ವ್ಯಕ್ತಿ ಅನ್ನೋದು ಅವನಿಗೆ ಅರ್ಥ ಆಯಿತು. ಇಂಥವರನ್ನ ತಮ್ಮ ಮಹಾರಾಜ ಭೇಟಿ ಮಾಡಲೇಬೇಕು ಅಂತ ಅವನಿಗನ್ನಿಸ್ತು. ಈಗ ಅವನು ಕೇಳ್ಕೊಳ್ತಾನೆ, ಸ್ವಾಮೀಜಿ, ನಮ್ಮ ಮಹಾರಾಜರು ತಮ್ಮನ್ನ ನೋಡ್ಬೇಕು ಅಂತ ಇಷ್ಟಪಡ್ತಾ ಇದ್ದಾರೆ, ತಾವು ದಯಮಾಡಿ ಅರಮನೆಗೆ ಒಂದ್ಸಲ ಬಂದು ಹೋಗ್ಬೇಕು ಅಂದ. ಸ್ವಾಮೀಜಿ ಒಂದು ನಿಮಿಷ ಆಲೋಚನೆ ಮಾಡಿ ಬಳಿಕ ಹೇಳ್ತಾರೆ, ಆಗ್ಲಿ, ನಾನು ನಾಡಿದ್ದು ಅಲ್ಲಿಗೆ ಬರ್ತೇನೆ ಅಂದ್ರು. ಖೇತ್ರಿಯ ಮಹಾರಾಜನಾದಂಥ ಅಜಿತ್ ಸಿಂಗ್ ತನ್ನ ಪ್ರಜೆಗಳ ಹಿತಚಿಂತನೆಯಲ್ಲಿ ಯಾವಾಗಲೂ ಮಗ್ನನಾಗಿರ್ತಿದ್ದ. ತೀರಾ ಬಡವರು ಅವಿದ್ಯಾವಂತರು ಆದಂಥ ತನ್ನ ಪ್ರಜೆಗಳ ಜೀವನ ಮಟ್ಟವನ್ನು ಸುಧಾರಿಸೋದರ ಸಲುವಾಗಿ ಹಲವಾರು ಯೋಜನೆಗಳನ್ನ ಈ ರಾಜ ಕೈಗೊಂಡಿದ್ದ. ಇವನು ತುಂಬ ಪುರೋಗಾಮಿ, ಪ್ರೋಗ್ರೆಸಿವ್ ಅಂತೀವಲ್ಲ, ಪುರೋಗಾಮಿಯಾಗಿದ್ದ, ಅಂದರೆ ಪ್ರೋಗ್ರೆಸಿವ್ ಇನ್ ಥಾಟ್ಸ್ ಇದ್ದ, ಪ್ರಾಮಾಣಿಕನಾಗಿದ್ದ, ಆನೆಸ್ಟ್ ಆಗಿದ್ದ. ಆ ಕಾಲದಲ್ಲಿ ಕೆಲವೇ ಕೆಲವು ಮಂದಿ ಯೋಗ್ಯ ರಾಜ್ಯ ಆಡಳಿತಾಧಿಕಾರಿಗಳೆಲ್ಲದರಲ್ಲಿ ಇವನೊಬ್ಬ. ಆ ಸಮಯದಲ್ಲಿ ಮಹಾರಾಜ ಮೌಂಟ್ ಅಬ್ಬುವಿನ ತನ್ನ ಬೇಸಿಗೆಯ ಅರಮನೆಯಲ್ಲಿ ಬೀಡ್ಬಿಟ್ಟಿದ್ದ. ಮುನ್ಷಿ ಜಗನ್ಮೋಹನ್ ಲಾಲ್ ಬಂದು ತಾನು ಭೇಟಿ ಮಾಡಿದಂಥ ಅಸಾಧಾರಣ ಸಾಧುಗಳಲ್ಲೊಬ್ಬರ ಬಗ್ಗೆ ಹೇಳ್ತಾ ರಾಜನಿಗೆ ಅವರನ್ನ ಕೂಡಲೇ ಕಾಣುವಂಥ ಇಚ್ಛೆ ಉಂಟಾಗಿದೆ. ತನ್ನ ಕುತೂಹಲವನ್ನ ಹತ್ತಿಕ್ಕೋದಕ್ಕೆ ಸಾಧ್ಯವಾಗ್ದಲೇ ತಾನೇ ಅವರ ಹತ್ರ ಹೋಗೋದಾಗಿ ನಿರ್ಧರಿಸಿದ. ಆದರೆ ಸ್ವಾಮೀಜಿಗೆ ಈ ವಿಷಯ ಗೊತ್ತಾದಾಗ ತಕ್ಷಣ ಅವರೇ ಅವನ ಅರಮನೆಗೆ ಹೊರಟು ಬಂದರು. ಅವತ್ತು ಸಾವಿರದ ಎಂಟುನೂರ ತೊಂಬತ್ತೊಂದರ ಜೂನ್ ನಾಲ್ಕನೇ ತಾರೀಕು ಸಂಜೆ. ಮಹಾರಾಜನ ಜೊತೆ ಹಲವಾರು ಗಣ್ಯ ವ್ಯಕ್ತಿಗಳಿದ್ದಾರೆ. ರಾಜ ಅಜಿತ್ ಸಿಂಗ್ ಸ್ವಾಮೀಜಿಯನ್ನ ಅತ್ಯಂತ ಆದರದಿಂದ ಸ್ವಾಗತ ಮಾಡಿದ. ಸ್ವಾಗತದ ಔಪ ಔಪಚಾರಿಕ ಮಾತುಕತೆಗಳೆಲ್ಲ ಮುಗೀತು. ಈಗ ಮಹಾರಾಜ ಗಂಭೀರ ಸಂಭಾಷಣೆಯಲ್ಲಿ ತೊಡಗಿ ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದಾನೆ. ಏನ್ ಪ್ರಶ್ನೆ ಕೇಳ್ದ ಅದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.